ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಇವು ನೋಡ್ರಿ, ನಾವು ಶೇಂಗಾಕಾಯಿ ತಂದೀವ್ರಿ, ಹಸಿ ಶೇಂಗಾ ಕೊಂಡು ತಂದೀವ್ರಿ. ಇವಕ್ಕೆ ಶೇಂಗಾನು ಅತ್ತಾರು, ಬಂಬು ಕಾಯಿನೂ ಅತ್ತಾರ್ರಿ. ಇವನ್ನ ಶೇಂಗಾ ನೋಡ್ರಿ, ಇಲ್ಲಿ ಈ ರೀತಿ ತೊಳ್ಕೊಬೇಕ್ರಿ ಫಸ್ಟ್ ಚಲೋ ತಂಗೆ. ಇಲ್ಲಿ ನೋಡ್ರಿ, ಈಗ ತೊಳೆದು ತೋರ್ಸಾತದೀವಿ ನಾವು. ಈ ರೀತಿ ನೀರಾಗ ಹಾಕ್ಕೊಂಡು ಅಂದ್ರೆ ಮಣ್ಣ ಉಸುಕ ಹಿಂಗೆ ಹತ್ತಿರ್ತೈತೆ ಅಲ್ರಿ, ಎಲ್ಲ ಫಸ್ಟ ಕ್ಲೀನಂಗೆ ತೊಳ್ಕೊಬೇಕು ಕೈಲೇ ಚಲೋ ತಂಗೆ ಕೈಯಾಡಿಸಿ. ನೋಡ್ರಿ, ಯಾವ್ಯಾವ ಸೀಸನ್ದಾಗ ಯಾವ್ಯಾವ್ದು ಹಣ್ಣು ಆಗಲಿ ಕಾಯಿ ಆಗಲಿ ಬರ್ತಿರ್ತೈತ್ರಲ್ಲ, ಎಲ್ಲ ಥರ ಒಂದು ಸ್ವಲ್ಪ ತಿಂದು ಬಿಡುದ್ರಿ. ಒಂದು ಸಲ ಅಂತರೂ ತಿನ್ನಬೇಕ್ರಿ. ನೋಡ್ರಿ, ಈ ರೀತಿ ಕೈಲಿ ಒಂದು ಸ್ವಲ್ಪ ಚಲೋ ತಂಗೆ ಅದಕ್ಕೆ ಏನೋ ಹತ್ತಿದ್ರು ಹೊಕ್ಕೈತ್ರಿ. ಈ ರೀತಿ ತೊಳೆದ ತಕ್ಕೋಬೇಕ್ರಿ ಅವತರನ. ನೋಡ್ರಿ, ಈಗ ಶೇಂಗಾಕಾಯಿ ಕುದ್ಸಾಕ ಹಾಕೋದು ಹೆಂಗೆ ಅನ್ನೋದು ತೋರ್ಸಾಕತ್ತೀವ್ರಿ ಇಲ್ಲಿ. ಫಸ್ಟ್ ತೊಳ್ಕೊಂಡಿಂದ ಈ ರೀತಿ ಮೂಗ ಒಡಿಬೇಕ್ರಿ ಇವತ್ತರನ ಮುಂದಿನೂ. ನೋಡ್ರಿ, ಇಲ್ಲೇ ಈಗ ಒಣವಿದ್ದಾಗ ಹೆಂಗೆ ಹಿಂಗೆ ನೆಲಕ್ಕೆ ಕುಕ್ಕಿ ಒಡಿತೀವ್ರಲ್ಯ, ಆ ರೀತಿ ಇವನ್ನ ಇವು ಹಸಿವಿದ್ದಾಗ ಕುದ್ಸಾಕ ಹಾಕೋ ಮುಂದೆ ಈ ರೀತಿ ಒಡೆದ ಹಾಕಿದೀವಿ ಅಂದ್ರೆ ಅದು ಒಳಗೆಲ್ಲ ಕಾಳ ಕುದ್ದು ಬರ್ತೈತ್ರಿ ಪೂರ್ತಿ ಹಣ್ಣಂಗೆ. ನೋಡ್ರಿ, ಈಗ ಈ ರೀತಿ ಅಷ್ಟು ನಾವು ಇದನ್ನು ಮಾಡೀವ್ರಿ, ಒಡೆದೀವ್ರಿ ಅವತ್ರನ ಮುಂದಿನೂ. ಇಲ್ಲಿ ನೋಡ್ರಿ, ನೀರ ಹೆಸರು ಬಂದವ್ರಿ ಕಳ ಕಳ ಕಳ. ಈಗ ನೋಡ್ರಿ, ಅವನ್ನ ಮೂಗು ಹೊಡೆದಂಥ ಶೇಂಗಾ ಹೋದ ಅದ್ರೊಳಗೆ ಸೇರ್ಸಿದೀವಿ ನೋಡ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಎದಕ್ಕೆ ಹಾಕೋದಂದ್ರೆ ಈಗೇನಲ್ಲೇ ಒಡೆದು ಹಾಕಿದೀವ್ರಲೇ, ಉಪ್ಪು ಹಾಕಿ ಕುದ್ಸಾಕ ಇಟ್ಟಿವಿ ಅಂದ್ರೆ ಅದು ಉಪ್ಪಿನ ರುಚಿ ಎಲ್ಲ ಶೇಂಗಾ ಕಾಳು ಒಳಗೆ ಹೋಗಿರ್ತೈತೆ ರೀ. ನೋಡ್ರಿ, ಬೇಕಾದ್ರೆ ನೀವು ಒಂದು ಸಲ ಮಾಡಿ ಉತ್ತರನ ಹಿಂಗೆ ಎಷ್ಟು ಚಂದ ಉಪ್ಪು ಉಪ್ಪು ಹತ್ತಾವ ಅಂದೇರಿ ಹಿಂದಾಡ್ಸಿ ಕುದ್ದಿಂದ. ನೋಡ್ರಿ, ಈಗ ಕುದ್ದಾವಿಲ್ಲೇ ಒಂದು ಮೂರು ಸೀಟಿ ಹಾಕ್ಸಿದೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ತಕ್ಕೊಂಬಿಡೋದ್ರಿ ಉತ್ತರನ ಒಂದು ಎದ್ರೊಳಗರ ಬಸ್ಸದ ಕೇಸಿಂದ. ಈಗ ಈ ರೀತಿ ಕುದಿಸಿದಿಂದ ಒಡದ್ ತಿಂದ್ರೆ ಉಪ್ಪು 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 ಎಷ್ಟು ಸಿಮಿ ಹತ್ತಾವ ಅಂದಿರಿ ನೀವು ಅವು ಕಾಳ. ನೋಡ್ರಿ, ಇಲ್ಲೇ ತೆಗಿಯಾಕತ್ತಿದೀವು. ನೋಡ್ರಿ, ಕುದಿಸಿದಂಥವು ಅಷ್ಟು ಶೇಂಗಾಕಾಯಿ ತಕ್ಕೊಂಡಿವಿ ನೋಡ್ರಿ. ನಮ್ಮ ಕಡೆ ಶೇಂಗಾಕಾಯಿ ಅತ್ತಾರ್ರಿ, ನಿಮ್ಮ ಕಡೆ ಏನು ಅತ್ತಾರ ನೋಡ್ರಿ ಕಮೆಂಟ್ನ್ಯಾಗ ತಿಳಿಸ್ರಿ. ಅಂದ್ರೆ ಶೇಂಗಾನು ಅತ್ತಾರು, ಬಂಬು ಕಾಯಿನೂ ಅತ್ತಾರ್ರಿ ಇವಕ್ಕೆ. ನಾವಂತರೂ ಈ ಕಡೆ ಕಂಪಲ್ಸರಿ ಶೇಂಗಾನ ಹಾತೀವ್ರಿ. ನೋಡ್ರಿ, ಈಗ ಇಲ್ಲೇ ಒಡದ್ ತೋರ್ಸಾಕತ್ತಿದೀವು ಯಾವ ರೀತಿ ಕುದ್ದಾವ ಅನ್ನೋದು ಅದನ್ನೂ ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಇಷ್ಟ ಕೈ ಹೆಚ್ಚಿದ್ರೆ ಸಾಕ್ರಿ, ಹಲ್ಲು ಇಲ್ದವರು ತಿನ್ಬೋದು ರೀ, ಆ ರೀತಿ ಕುದ್ದಾವ ಕಾಯಿ.
ನೋಡ್ರಿ, ಈ ರೀತಿ ಒಂದೊಂದು ಸೀಸನ್ದಾಗ ಒಂದೊಂದು ಥರ ಎಲ್ಲ ಥರ ತಂದು ತಿಂದು ಬಿಡೋದ್ರಿ ಭಾಳ ಸಲ ಆಗದಿದ್ರೆ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.